तन्नियामकतन्पाणां भगवद्रूपाणां स्मरणपूर्वकं ताः देवताः तानि भगवद्रूपाणि अस्मिन् ವಕ್ರಕುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನ ಕುರುಮೇ ದೇವ ಪ್ರಾರ್ಥನೆ ಮಾಡಿಕೊಳ್ಳಿ ಕೈ ಮುಂದೆ ವಿಷಯದಳು ವಿಘ್ನರಾಜನೇದು ಪ್ರತಿಮೆ ಅದರ ಮೇಲೆ ಮಂತ್ರಾಕ್ಷತಿ ಮತ್ತು ಒಂದು ಕರೆ ಮಾ ಅರ್ಶನಾಥ ಕುಂಕುಮವನ್ನು ಏರಿಸಬೇಕು ಗುಹಾ ಲಕ್ಷ್ಮೀನಾರಾಯಣಂ ಅವಾಹಯಾಮಿ ಗುಹಾ ಲಕ್ಷ್ಮೀನಾರಾಯಣಂ ಅವಾಹಯಾಮಿ ಸ್ವಹ ಲಕ್ಷ್ಮೀನಾರಾಯಣಂ ಅವಾಹಯಾಮಿ ಓಂ ಭೂಸ್ತಃ ಲಕ್ಷ್ಮೀನಾರಾಯಣಾಯ ನಮಃ ಲಕ್ಷ್ಮೀನಾರಾಯಣ ಕುಂಕುಮಾರ್ಚನಮಹಂ ನಮ ಈ ಒಂದು ಮಹಾಲಕ್ಷ್ಮಿಯ ಶತನಾಮ ಕುಲಗುರುಗಳಾಗಿರ್ತಕ್ಕಂತಹ ಸತ್ಯಾತ್ಮತೀರ್ಥ ಶ್ರೀತಾಲಂಗಳವರು ಮಹಾಲಕ್ಷ್ಮಿಯ ಮಹಿಮಾ ರೂಪವಾಗಿ ಸಂಗ್ರಹ ಮಾಡಿಕೊಟ್ಟಿದ್ದಾರೆ ನಾನು ಒಂದು ನಮಃ ಅಂತ ಹೇಳಿದ ಮೇಲೆ ಗೆಜ್ಜೆ ವಸ್ತ್ರ ಕಟ್ಲ ಅದೆಲ್ಲ ಏನೂ ಮಾಡಬೇಡಿ ಕುಂಕುಮಾರ್ಚನೆ ಮಾಡಿ ನಾನು ಹೇಳಿದ್ರು ಮಾಡ್ರಿ ಯಾವಿಲ್ಲ ಈಗ ನಾನು ಏನು ಹೇಳ್ತೀನೋ ಅದನ್ನು ಮಾಡ್ರಿ ಬೇರೆ ಕಡೆ ಲಕ್ಷ್ಯ ಕೊಡಬೇಡ್ರಿ ನಾನು ಹೇಳ್ತೀನಿ ಆಮೇಲೆ ಗೆಜ್ಜಿ ವಸ್ತ್ರ ಹೂವು ಎರಿಸಿ ಪೂಜೆ ಮಾಡ್ರಿ ಅಂತ ಅರ್ಚನೆ ಮುಗಿದ್ಮೇಲೆ ಅದನ್ನು ಮಾಡ್ರಿ మనస్సిన శ్రీ మహాలక్ష్మీ నమ అంత హత ఇ నూందొందు మంత్రు హెండి నీవు శ్రీ మహాలక్ష్మీ నమ అంతా సర్వోత్తమ సర్వోత్తమ ప్రియామ భగవత్ ప్రవృత్తి విశేషయేశాల విష్ణుదాసం వ్యాప్తాయ నమ శ్రీ మహాలక్ష్మీ నమ అంత అందు అర్చనం

औपराय नम हृद नम सुय नम महापुरुषा नम महाब्रह्मणे नम पराजिताय नम श्रीयो नम ब्रह्मे नमः दक्षिणाये नमः सीताये नमः जयंते नमः सत्याये नमः रुक्मिणे नमः पद्माये नमः अम्बाये नमः कूटस्थाये नमः अव्यक्तायै नमः चराय नमः त्रिविध नाश रहितायै नमः पलय बिपलयै नमः अनिर्देशायै नमः अचिंतायै नमः अचलायै नमः त्रवायै नमः नारायण नारायणगुणाश्रयाय नमः अजराय द्वितीय प्रवृत्ति विशाषे नमः

चतुष्कालफलायै नमः प्रकृतिहिदेकान्तायै नमः ज्ञालङ्कारकृत्यै नमः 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 सुपाघर्षणसङ्गत्यायै नमः ருதிராதி சர்வாணிய வசூன സർവതിഷ്ട്രവൃത്തയൈ നമ്രവൃത്തി ಮಹಾಲಕ್ಷ್ಮೀ ನಮಃ ನಮ ಪೂಜಾ ಸಮರ್ಪಯಾಮಿ ಎಲ್ಲರೂ ಇನ್ಮೇಲೆ ನೀವು ತಂದಿರುವಂತಹ ದೀಪ ಇದ್ರೆ ದೀಪವನ್ನು ಹಚ್ಕೊಂಡು ಅರ್ಶನ ಕುಂಕುಮ ಹೂವು ಮತ್ತು ಮಾಡಬೇಕು ಎಲ್ಲರೂ ಕೂಡ ಎಲ್ಲರೂ ಮಾಡೂಹಿಕವಾಗಿ ಹೇಳಿರಿ ಎಲ್ಲರಿಗೂ ಬರ್ತಿರ್ತದೆ ಮತ್ತೆ ಆದ್ಮೇಲೆ ಆರತಿ ಹೇಳಿ ಎಲ್ಲರೂ ಆರತಿ ಮಾಡಿ Yeah, yeah, yeah. No, no, no. I'm gonna Gracias. நிவெல்லாம் உடி தம்பி ஆர்த்தி உடன ஆர்த்தி பா

ಿ ಅಗ್ಗ ಅಡಗಿನಿಂದ ಬಂದ ಕಡಗೋಲು ನೀಣ ಕೃಷ್ಣನ್ನ ಕಡಗೋಲು ನೀಣ ಬಿಡಿದಾನೆ ದೇವ ತನೆಯಾಗೆ ಆರುತಿ ಬೆಳಗೀರಿ ಹೋಗಾನೆ ಮಧ್ವ ಸರೋವರದ ಶುದ್ಧ ಪೂಜೆ ಒಮ್ಮ ಮುದ್ದು ರೊಕ್ಷಿಣಿ ಅರಸಾಗೆ ಮುಂದು ರುಕ್ಮಿಣಿ ಆಸಿ ಕೃಷ್ಣಗೆ ಮುತ್ತಿನ ಆರುತಿ ಬೆಳಗಿರಿ

ಕುರ್ಚಿ ಹಾಕೋಣ ಕುರ್ಚಿ ಹಾಕೋಣ ಹಾಂ ನಾನು ಕುರ್ಚಿ ಹಾಕೋಣ ಮಂತ್ರಾಕ್ಷತೆ ಕೊಡಬೇಕಾದ್ರೆ ನಾನು ಕುರ್ಚಿಕೊಂಡು I don't need one. ಈ ಒಂದು ಕುಂಕುಮಾರ್ಚನೆ ಕಾರ್ಯಕ್ರಮ ನಿಜವಾಗಲೂ ಕೂಡ ಅದು ದೇವರಿಗೆ ಪ್ರೀತಿಯಾಗಿದೆ ಅನ್ನೋದಕ್ಕೆ ವಿಶೇಷ ಅಂದರೆ ನಮ್ಮ ಒಂದು ದೊಡ್ಡ ಹೆಮ್ಮೆ ನಮ್ಮ ವಿದ್ಯಾನಿಗುರುಗಳು ಮತ್ತು ಮಾತೃಶ್ರೀಯವರು ಇವತ್ತು ನಮ್ಮ ಭಾಗ್ಯ ನಮ್ಮ ರಾಯಚೂರು ಮಹಾನಗರಕ್ಕೆ ಆಗಮಿಸಿದ್ದಾರೆ ನಿನ್ನೆ ಇವತ್ತು ಎರಡು ದಿವಸಗಳ ಕಾಲ ಕೃಷ್ಣ ಪ್ರವಚನಕ್ಕಾಗಿ ಆಚಾರ್ಯರು ಹಾಗೂ ವೈನಿಯವರು ಆಗಮಿಸಿರುವಂತಹದ್ದು ನಮ್ಮ ದೊಡ್ಡ ಸೌಭಾಗ್ಯವೇ ಸರಿ ಅಂತಹ ಆಚಾರ್ಯರು ಮಹಾಮಂಗಳಾರತಿಯನ್ನು ಮಾಡುತ್ತಾರೆ ಎಲ್ಲರೂ ಕೂಡ ಆ ಒಂದು ಮಹಾಮಂಗಳಾರತಿಯನ್ನು ಸ್ವೀಕಾರ ಮಾಡಿ ಆಮೇಲೆ ಯಾವ ಕರ್ಮವನ್ನು ಆ ಲಕ್ಷ್ಮೀನಾರಾಯಣಕ್ಕೆ ಸಮರ್ಪಣೆಯನ್ನು ಮಾಡ न्यूनम संपूर्ण कामया की मंत्रहीन क्रियाहम भक्ति प्रणते सत्तं